ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ತಾರೀಕು 22 ನವೆಂಬರ್ 2024 ಶುಕ್ರವಾರ. ದಕ್ಷಿಣಾಯನ ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ಸಪ್ತಮಿ ತಿಥಿ, ಆಶ್ಲೇಷ ನಕ್ಷತ್ರ, ಬ್ರಹ್ಮಯೋಗ, ಭವಕರಣ. ಈ ದಿನ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರೋ ಪ್ರತಿಯೊಬ್ಬರಿಗೂ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಈಗ ಎಂದಿನಂತೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹೇಗಿದೆ ಅಂತ ಚುಟುಕಾಗಿ ನೋಡ್ಕೊಂಬರೋಣ ಬನ್ನಿ. ಮೇಷರಾಶಿಯವರಿಗೆ ಧನಲಾಭ, ವಸ್ತ್ರಲಾಭ ಇದೆ. ಆರೋಗ್ಯದ ಕಡೆ ಗಮನ ಕೊಡಬೇಕು. ಕೆಮ್ಮು, ಕಫ, ಶೀತ, ನೆಗಡಿ ಹೆಚ್ಚಾಗುತ್ತೆ. ಇನ್ನು ಈ ದಿನ ಪ್ರಯಾಣ ಮುಂದೂಡೋದು ಒಳ್ಳೆಯದು. ಮುಖ್ಯ ಕಾರ್ಯಗಳಲ್ಲಿ ಪ್ರಗತಿ ನಿಧಾನವಾಗಲಿದೆ. ವೃಷಭ ರಾಶಿಯವರಿಗೆ ಇವತ್ತು ಮಕ್ಕಳಿಂದ ಶುಭವಾರ್ತೆ ಸಿಗುತ್ತೆ. ದನದ ಕೊಟ್ಟಿಗೆನ ರಿಪೇರಿ ಮಾಡಿಸ್ತೀರಿ. ಆದರೆ ವೈಯಕ್ತಿಕ ವಿಚಾರದಲ್ಲಿ ಒಂದಿಲ್ಲ ಒಂದು ಸಂಕಟ. ಬೆಳಗ್ಗೆ ಸಂಜೆ ಹತ್ತಿರದ ಪಾರ್ಕ್ನಲ್ಲಿ ವಾಕಿಂಗ್ ಮಾಡಿಕೊಳ್ಳಿ. ಮನಸ್ಸು ಶಾಂತವಾಗಿ ಉತ್ಸಾಹ ಹೆಚ್ಚುತ್ತೆ. ಮಿಥುನ ರಾಶಿಯ ಕ್ರೀಡಾಳುಗಳಿಗೆ ಶುಭ ದಿನ. ಉದ್ಯೋಗದಲ್ಲಿ ಸ್ವಲ್ಪ ಏರುಪೇರಾಗಲಿದೆ. ಸತ್ಕರ್ಮದಲ್ಲಿ, ಧರ್ಮ ಕಾರ್ಯಗಳಲ್ಲಿ ಭಾಗಿಯಾಗ್ತೀರಿ. ಕಟಕ ರಾಶಿಯ ಆರೋಪಿಗಳಿಗೆ, ಭೂಗತ ಪಾತಕಿಗಳಿಗೆ ಬಂಧನ ಭೀತಿ ಇದೆ. ಹೊಡೆದಾಟದಲ್ಲಿ ಗಂಭೀರ ಗಾಯಗಳಾಗಲಿವೆ. ಇನ್ನು ನೆರೆಹೊರೆ ಅಥವಾ ನೆಂಟರಿಷ್ಟರೊಡನೆ ಮಾತುಕತೆ, ಚರ್ಚೆ ವೇಳೆ ಮಾನಹಾನಿ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಜಾಗ್ರತೆ. ಸಿಂಹರಾಶಿಯವರು ಇವತ್ತು ನಿಮಗೆ ಆಗದೇ ಇರೋರನ್ನ ಅಥವಾ ನಿಮ್ಮ ಶತ್ರುಗಳನ್ನು ಕ್ಷಮಿಸಿಬಿಡಿ. ಅಂದರೆ ಅವರೆದುರುಗಡೆನೇ ಕ್ಷಮಿಸದೇ ಇದ್ದರೂ ಮನಸ್ಸಿನಲ್ಲಿ ಕ್ಷಮಿಸಿದ್ದೇನೆ ಅಂತ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿಗೆ ಅತ್ಯಂತ ಶಾಂತಿ, ಸಮಾಧಾನ ದೊರಕಿ ಮುಂದಿನ ಕೆಲಸಗಳಲ್ಲಿ ಸರಿಯಾಗಿ ತೊಡಗಿಸ್ಕೊಳ್ತೀರಿ. ಇವತ್ತು ಪತಿ ಪತ್ನಿ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯ ತಲೆದೋರಲಿದೆ. ನಿಮ್ಮ ಉತ್ತಮ ಕಾರ್ಯಗಳಿಗೆ ಪ್ರಶಂಸೆ ಕೂಡ ಸಿಗತ್ತೆ. ಕನ್ಯಾ ರಾಶಿಯವರು ಹಣಕಾಸಿನ ಹರಿವಿಗಾಗಿ ವಿವಿಧ ಮಾರ್ಗಗಳನ್ನು ಕಂಡುಕೊಳ್ತೀರಿ. ನಿಮ್ಮ ಪತಿ ಅಥವಾ ಪತ್ನಿಯಿಂದ ಇವತ್ತು ನಿಮಗೆ ಒಳ್ಳೆಯ ಗಿಫ್ಟ್ ಸಿಗುತ್ತೆ ಅಥವಾ ನೀವು ಮಾಡ್ತಕ್ಕಂತಹ ಕೆಲಸಗಳಲ್ಲಿ ಕೈ ಜೋಡಿಸ್ತಾರೆ. ತುಲಾರಾಶಿಯವರು ನಿಮ್ಮ ಪ್ರೀತಿ ಪಾತ್ರರಿಗೆ ಅಥವಾ ಆಪ್ತರಿಗೆ ಯಾವುದೇ ವಿಚಾರದಲ್ಲಿ ಮಾತು ಕೊಡಬೇಡಿ. ಯಾಕೆಂದರೆ ಅದನ್ನು ನಡ್ಸ್ಕೊಡೋಕ್ಕಾಗ್ದಲೇ ಪರದಾಡ್ತೀರಿ. ಇನ್ನು ನಿರುದ್ಯೋಗಿಗಳು ಉದ್ಯೋಗಕ್ಕಾಗಿ ಪ್ರಯತ್ನ ಪಡಬಹುದು, ಶುಭವಾಗುತ್ತೆ. ವೃಶ್ಚಿಕ ರಾಶಿಯವರು ಇವತ್ತು ತುಂಬ ಸಂತೋಷದಲ್ಲಿರ್ತೀರಿ. ನಿಮ್ಮ ಮನಸ್ಸು ಹಗುರವಾಗಿರುತ್ತೆ. ಹಣಕಾಸಿನ ನಿರ್ವಹಣೆಯಲ್ಲಿ ಜಾಗ್ರತೆಯಿಂದ ಇರಿ. ದಾಖಲೆಗಳು ಸರಿಯಾಗಿಲ್ಲದೆ ಆರ್ಥಿಕ ವ್ಯವಹಾರದಲ್ಲಿ ವಂಚನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳಿವೆ.
ಧನುಸ್ಸು ರಾಶಿಯವರ ಎಲ್ಲ ಕೆಲಸಗಳು ಇವತ್ತು ಚುರುಕಾಗಿ ನಡೆಯುತ್ತೆ, ಪರಿಪೂರ್ಣವಾಗುತ್ತೆ. ಎದುರಾಗ್ತಕ್ಕಂತಹ ಸಂಕಷ್ಟಗಳಿಗೆ ಸ್ವತಃ ಪರಿಹಾರಗಳನ್ನು ಕಂಡುಕೊಳ್ತೀರಿ. ಮಕರ ರಾಶಿಯವರು ಕುಟುಂಬ ಸದಸ್ಯರೊಡನೆ ಸಂತೋಷದ ಕ್ಷಣಗಳನ್ನು ಕಳೀತೀರಿ. ಬಂಧುಗಳ ನೋವಿನ ಬಗ್ಗೆ ಅಥವಾ ಅವರ ಅಗಲಿಕೆಯ ಬಗ್ಗೆ ಸುದ್ದಿಯನ್ನು ಕೇಳ್ತೀರಿ. ಇನ್ನು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಇದೆ. ಕುಂಭರಾಶಿಯವರು ನಿಮ್ಮ ಪೋಷಕರು ಅಥವಾ ಹಿತೈಷಿಗಳು ನೀಡ್ತಕ್ಕಂತಹ ಸಲಹೆಗಳನ್ನು ಸಮಾಧಾನದಿಂದ ಕೇಳಿ. ಆದಾಯದಷ್ಟೇ ಖರ್ಚು ಕೂಡ ಇವತ್ತು ನಿಮಗಿರುತ್ತೆ. ಮೀನರಾಶಿಯವರ ಆರೋಗ್ಯದಲ್ಲಿ ಇವತ್ತು ಸುಧಾರಣೆ ಕಂಡುಬರುತ್ತೆ. ಸ್ನೇಹಿತರಿಂದ ಅಥವಾ ಅವರ ನೀಡ್ತಕ್ಕಂತಹ ಸಲಹೆಗಳಿಂದ ಧನಲಾಭ ಆಗುತ್ತೆ. ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಶುಭವಾಗಲಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ರಾಶಿ ಭವಿಷ್ಯ. ನಿಮ್ಮ ವೈಯಕ್ತಿಕವಾದ ನಿಖರ ಭವಿಷ್ಯಕ್ಕೆ ನೇರವಾಗಿ ಅಥವಾ ದೂರವಾಣಿ ಮೂಲಕ ಸಂಪರ್ಕಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಸನ್ಮಂಗಲಾನಿ ಭವಂತು.